ಅಗಸ್ತ್ಯನ ತಂಗಿ ನಿತ್ಯ ನಡ್ಕೊಂಡು ಬರ್ತಾ ಇರ್ತಾಳೆ ಹಾಡು ಹೇಳ್ಕೊಂಡು, ಬಾಳೆ ಎಲೆ ತೆಗೆದುಕೊಂಡು ಬರುವಾಗ ಒಬ್ಬ ವ್ಯಕ್ತಿ ನಿತ್ಯ ಅವರ ಬಾಯನ್ನು ಹಿಡ್ಕೊಳ್ತಾನೆ. ಗಟ್ಟಿ ಮುಚ್ಚಿ ಬಣವಿ ಇರುತ್ತೆ, ಹುಲ್ಲಿನ ಬಣವಿ ಹತ್ರ ಕರ್ಕೊಂಡು ಹೋಗ್ತಾನೆ. ಅಷ್ಟೊತ್ತಿಗೆ ನಿತ್ಯ ಅವನ ಕೈಯನ್ನು ಕಡಿದು ಕಪಾಳಕ್ಕೂ ಹೊಡೆಯೋದಕ್ಕೆ ಕೈಯನ್ನು ಎತ್ತಾಳೆ. ಅಷ್ಟೊತ್ತಿಗೆ ನಿತ್ಯ ಅವಳು, ಕಿಟಿ ನೀನಾ ಕಿಟಿ ಅಂತ ಹೇಳ್ತಾರೆ. ಅಯ್ಯೋ ಸಾರಿ ಕಿಟಿ, ನೀನು ಈ ರೀತಿ ಕಿಡ್ನ್ಯಾಪ್ ಮಾಡೋ ರೀತಿ ಬಂದರೆ ನನಗೆ ಭಯ ಆಗಲ್ವಾ ಅಂತ ಹೇಳ್ತಾಳೆ ನಿತ್ಯ. ನಂತರ ಅಯ್ಯೋ ನಾನು ಮದುವೆ ಆಗೋ ಹೆಂಡ್ತಿ ನೀನು, ನೀನು ಹಿಡ್ಕೊಂಡ್ರೆ ಏನು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ನಿತ್ಯ ಹೋಗ್ತಾಳೆ. ಇವನು ತಪ್ಪು ಮಾಡೋದಕ್ಕೆ ಯೋಚನೆ ಮಾಡ್ತಾ ಇರ್ತಾನೆ. ನಿತ್ಯನ ಪ್ರೀತಿ ಮಾಡುತ್ತಾನೋ ಇಲ್ಲೋ ಗೊತ್ತಿಲ್ಲ, ಆದರೆ ಅವನ ಫ್ರೆಂಡಿಗೆ ಈಗ ತಪ್ಸ್ಕೊಂಡು ಹೋದ್ಲು ಅಂತ ಹೇಳ್ತಾನೆ. ನಿತ್ಯ ನಡ್ಕೊಂಡು ಬರ್ತಾ ಇರ್ತಾಳೆ. ಆ ಕಿಟ್ಟಿನ ಬಿಟ್ಟು ರೋಡ್ ಮೇಲೆ ಬರುವಾಗ ಇನ್ನೊಬ್ಬ ವ್ಯಕ್ತಿ ಜೀಪ್ ಮೇಲೆ ಬರ್ತಾನೆ. ಬಂದು ನಿತ್ಯನ ಹತ್ರ ಮುಂದೆ ಬರ್ತಾನೆ. ನಿತ್ಯ ಒಂದೊಂದೇ ಹೆಜ್ಜೆ ಹಿಂದೋಗ್ತಾಳೆ. ಏ ಯಾಕೆ ಹೆದರ್ಕೊಂಡು ಹೋಗ್ತಾ ಇದ್ಯಾ, ನನಗೆ ಅರ್ಧ ಗಂಟೆ ಅರ್ಧ ಗಂಟೆ ಅಷ್ಟೇ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡು ಅಂತ ಹೇಳ್ತಾನೆ ಅವನು. ಹೇಳಿದ ನಂತರ, ಏಯ್ ನಮ್ಮಣ್ಣ ಇಲ್ಲ ಅಂತ ಇಷ್ಟೊಂದು ಮಾತಾಡ್ತಾ ಇದ್ಯಾ, ಈಗ ನಮ್ಮಣ್ಣ ಇಲ್ಲೇ ಊರಲ್ಲೇ ಇದ್ದಾನೆ ಅಂತ ನಿತ್ಯ ಹೇಳ್ತಾಳೆ. ಅಷ್ಟೊತ್ತಿಗೆ ಹೌದಾ ಅಂತ ಕೈ ಹಾಕೋಕೆ ಹೋಗ್ತಾನೆ ಮೈ ಮೇಲೆ. ಅಷ್ಟೊತ್ತಿಗೆ ಅಗಸ್ತ್ಯ ಬರ್ತಾನೆ. ಅಗಸ್ತ್ಯ ಬಂದು ಆ ರೌಡಿ ಕೈಯನ್ನು ಹಿಡ್ಕೊಳ್ತಾನೆ. ಏಯ್ ನನ್ನ ತಂಗಿನೇ ಮುಟ್ಟಕ್ಕೆ ಹೋಗ್ತೀಯಾ, ನಿನಗೆ ಕನ್ನಡಕ ಬೇರೆ ಅಂತ ಹೇಳಿ ಅವನ ಮುಖದ ಮೇಲಿರೋ ಕನ್ನಡಕವನ್ನು ತೆಗೆದುಕೊಂಡು ಕೈಯಲ್ಲಿ ಹಿಡ್ಕೊಳ್ತಾನೆ. ಹಿಡ್ಕೊಂಡು ಅವನಿಗೆ ಸರಿ ಜಾಡ್ಸ್ ಒದಿತಾನೆ. ಒದ್ದಾಗ ಅವನು ಅಲ್ಲಿ ಹೊಲದಲ್ಲಿ ಗದ್ದೆ ಒಳಗೆ ಹೋಗಿ ಬೀಳ್ತಾನೆ. ಅವನ ಹಿಂದೆ ಒಂದು ನಾಲ್ಕು ಜನ ಇರ್ತಾರೆ. ಇವನಿಗೆ ಹೊಡೆದ ತಕ್ಷಣ ಅವರು ಅಗಸ್ತ್ಯನ ಮೇಲೆ ಅಟ್ಯಾಕ್ ಮಾಡ್ತಾರೆ. ನಾಲ್ಕು ಜನ ಒಟ್ಟಿಗೆ ಅಗಸ್ತ್ಯನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಗಸ್ತ್ಯ ಅವ್ರಿಗೆಲ್ಲರಿಗೂ ಹೊಡಿತಾನೆ. ಹೊಡೆದು ಇವನಿಗೆ ಜಾಡ್ಸ್ ಒದಿತಾನೆ. ನನ್ನ ತಂಗಿ ತಂಟೆಗೆ ಬಂದರೆ ಇನ್ನೂ ಕೆಟ್ಟದ್ದಾಗಿರುತ್ತೆ ಅಂತ ಹೇಳ್ತಾನೆ. ನಂತರ ಮನೆಗೆ ಬರ್ತಾರೆ. ಮನೆಗೆ ಬಂದು ನಿತ್ಯ ಎಲ್ಲದನ್ನು ಅವ್ರ ಅಮ್ಮನ ಹತ್ರ ಹೇಳ್ತಾಳೆ. ಲಲಿತಮ್ಮ ಕೇಳ್ಕೊಂಡು, ಏಯ್ ಏನು ಊರಲ್ಲಿರೋ ಮಾರಿನ ಮನೆ ಕರ್ಕೊಂಡು ಬರೋ ರೀತಿ ಮಾಡ್ಕೊಂಡು ಬಂದಿದ್ಯಾ, ಬಾಯಿ ಮಾತಲ್ಲಿ ಹೇಳಿ ಹೋಗಬೇಕು ತಾನೇ ಅಂತ ಲಲಿತಮ್ಮ ಅವರು ಹೇಳ್ತಾರೆ. ಅಮ್ಮ ನಮ್ಮಣ್ಣನ ಪೈಲ್ವಾನಿದ್ದಾಗೆ ಅಂತ ನಿತ್ಯ ಅವರು ಹೇಳ್ತಾರೆ. ಏಯ್ ನಾಳೆ ಅವ್ರು ನಿನ್ಗೆ ಹೊಡೆಯೋಕೆ ಬಂದರೆ ನನ್ನ ನಮ್ಮಣ್ಣನಿಗೆ ಹೊಡೆಯೋಕ್ಕಾಗುತ್ತಾ, ಇವನ್ನ ಹೊಡೆದಿರೋದು ನೋಡಿದ್ರೆ ಅವರು ಇನ್ನು ಮುಂದೆ ಬರೋದೇ ಇಲ್ಲ ಅಂತ ನಿತ್ಯ ಹೇಳ್ತಾರೆ. ಅಪ್ಪ ಅಪ್ಪ ಕ್ಲಾಸಲ್ಲೂ ಎರಡು ಜನ ನನ್ನ ಮಾತು ಕೇಳಲ್ಲ, ನಾಳೆ ಬಾ ನಾ ಅವರಿಗೂ ಬುದ್ಧಿ ಕಲಿಸೋಣ ಅಂತ ಆ ಚಿಂಟು ಹೇಳ್ತಾಳೆ ಮಿಂಚು. ಇಲ್ಲಿ ಕಮಂಗಿಯವನು ರೋಸನ್ನು ಹಿಡ್ಕೊಂಡು ಕಾವೇರಿಗೆ ಪ್ರಪೋಸ್ ಮಾಡಬೇಕು ಅಂತ ಕನ್ನಡಿ ಮುಂದೆ ನಿಂತ್ಕೊಂಡು ಅವನೇ ಮಾತಾಡ್ತಾ ಇರ್ತಾನೆ, ಕಾವೇರಿಗೆ ಹೇಗೆ ಪ್ರಪೋಸ್ ಮಾಡಬೇಕು ಅಂತ. ಕಾವೇರಿಯವರು ರೂಮಲ್ಲಿ ಓದ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಗಸ್ತ್ಯ ಬರ್ತಾನೆ. ಒಂದೇ ಸರಿ ಕಾವೇರಿಯವನ್ನ ಗಟ್ಟಿಯನ್ನಾಗಿ ತಬ್ಕೊಂಡು ಬಿಡ್ತಾನೆ. ತಬ್ಕೊಂಡಾಗ, ಸರ್ ಏನು ಸರ್ ನಿಮಗೆ ಮಾತಾಡ್ಕೊಂಡು ಬರೋಕ್ಕಾಗಲ್ವಾ, ಸರಿಯಾಗಿ ಹೊಡಿತೀನಿ ನೋಡಿ ಇನ್ನು ಮುಂದೆ ಈ ರೀತಿ ಮಾಡಿದ್ರೆ ಅಂತ ಕಾವೇರಿಯವರು ಹೇಳ್ತಾರೆ. ಸರ್ ಯಾರೂ ಅರ್ಜುನ್ನ ಹೊಡೆದ್ರು ಹೊಡೆದ್ರು ಅಂತ ಮಾತಾಡ್ತಾಯಿದ್ರು, ನನಗೆ ಎಷ್ಟು ಭಯ ಆಗಿತ್ತು ಗೊತ್ತಾ, ಮತ್ತೆ ಜನ ಹೊಗಳೋದನ್ನು ನೋಡಿ ಸಮಾಧಾನ ಆಯಿತು ಅಂತ ಕಾವೇರಿಯವರು ಹೇಳ್ತಾರೆ. ಹೇಳಿದ ನಂತರ ತಡೀರಿ ನಾನು ಹೋಗಿ ಔಷಧಿ ತರ್ತೀನಿ ಅಂತ ಕಾವೇರಿಯವರು ಒಳಗಡೆ ಹೋಗ್ತಾರೆ. ಕಮಂಗಿಯವರು ಕಾವೇರಿಗೆ ಪ್ರಪೋಸ್ ಮಾಡೋಕ್ಕಂತ ಬರ್ತಾ ಇರ್ತಾರೆ, ಕೈಯಲ್ಲಿ ಹೂವನ್ನು ಹಿಡ್ಕೊಂಡು. ಕಾವೇರಿ ಜೊತೆ ಇರ್ತಾರಲ್ಲ ಟೀಚರು, ಅವರು ಶಾಲೆ ಟೀಚರು, ಅವರು ಬರ್ತಾರೆ. ಅವರು ಬಂದು ಇಂಪಾರ್ಟೆಂಟು ಸಹಿ ಬೇಕಿತ್ತು ಇವತ್ತು ಕಾವೇರಿ ಅವ್ರದ್ದು, ಯಾಕೆ ನಾಳೆ ಶಾಲೆಗೆ ಬರಲ್ವಾ ಕಾವೇರಿ ಟೀಚರು ಅಂತ ಕಮಂಗಿಯವರು ಕೇಳ್ತಾರೆ. ಇದೆಲ್ಲ ನಿನಗೆ ಅರ್ಥ ಆಗಲ್ಲ ಅಂತ ಹೇಳಿ ಆ ಶಿಕ್ಷಕಿ ಬರ್ತಾಳೆ. ಬಂದ ನಂತರ ಇಲ್ಲಿ ಕಾವೇರಿಯವರ ರೂಮಲ್ಲಿ ಕಾವೇರಿ ಔಷಧಿಯನ್ನು ತೆಗೆದುಕೊಂಡು ಬಂದು ನೆಲದ ಮೇಲೆ ಕೂತ್ಕೊಳ್ತಾರೆ. ಅಯ್ಯೋ ಹೆಂಡ್ತಿ, ನೀವು ಯಾಕೆ ಅಲ್ಲಿ ಕೂತ್ಕೊಂಡಿದ್ದೀರಾ, ಮೇಲೆ ಕೂತ್ಕೊಳ್ರಿ ಹೆಂಡ್ತಿ ಅಂತ ಅಗಸ್ತ್ಯ ಅವರು ಹೇಳ್ತಾ ಇರ್ತಾರೆ. ಸರ್ ನೀವು ಸುಮ್ಮನೆ ಇರ್ರಿ ಅಂತ ಕಾವೇರಿ ಅವರು ಹೇಳ್ತಾರೆ. ಹೇಳಿದ ನಂತರ ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಾಳೆಯ ಸಂಚಿಕೆ, ಮುಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವರು ದೊಡ್ಡದಾಗಿ ಸೀನ್ತಾರೆ. ಅಯ್ಯೋ ಸರ್, ನಾನು ಹೂವನ್ನೇ ಮುಟ್ಕೊಂಡಿಲ್ಲ, ಯಾಕೆ ಸೀನ್ ಬರ್ತಾ ಇದೆ ಅಂತ ಕಾವೇರಿ ಅವರು ಹೇಳ್ತಾರೆ. ಹೇಳಿದಾಗ ನಾನೇ ಹೂವನ್ನು ತಂದಿದ್ದೀನಿ ಅಂತ ಹೇಳಿ ಮಲ್ಲಿಗೆ ಹೂವು ನಾನೇ ಮೂಡಿಸ್ಲಾ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಹಾಂ ಸರಿ ಮೂಡಿಸಿ ಅಂತ ಹೇಳ್ತಾರೆ. ಇದು ನಾಳೆಯ ಸಂಚಿಕೆ ಮುಂದಿನ ಭಾಗದಲ್ಲಿ.